ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಭೀತಿ ಎಷ್ಟಿದೆ ಎಂದು ಹೇಳಲು ಈ ಒಂದು ಘಟನೆಯೇ ಸಾಕು. ಹುಕ್ಕೇರಿ ದಂಪತಿ ಯಮರಾಯನನ್ನ ಪಕ್ಕದಲ್ಲಿ ಇಟ್ಕೊಂಡು ಆತನ ಜೊತೆ ಐವತ್ತು ಗಂಟೆಗಳ ಕಾಲ ಹೋರಾಡಿ ತಪ್ಪಿಸಿಕೊಂಡು ಬಂದ ಘಟನೆ ಇದು. ಎರಡು ದಿನಗಳ ಕಾಲ ಮರದ ಮೇಲೆ ಕುಳಿತು ಬದುಕಿ ಬರಲು ಈ ದಂಪತಿ ಎಂತಹ ಉಪಾಯ ಮಾಡಿದ್ದಾರೆ ಗೊತ್ತಾ? ಅವರ ಧೈರ್ಯಕ್ಕೆ ಶಬಾಷ್ ಅಂತೀರಿ. ಹಲವು ಕಷ್ಟಗಳಿಗೆ ಎದುರಾದ ಈ ದಂಪತಿ ಐವತ್ತು ಗಂಟೆಗಳ ಬಳಿಕ ಬದುಕಿ ಬಂದಿದ್ದು ಹೇಗೆ ಎಂದು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಮೂವತ್ತೈದು ವರ್ಷದ ಕಾಡಪ್ಪ ಮೂವತ್ತು ವರ್ಷದ ರತ್ನ ಅನ್ನುವರನ್ನ ಹತ್ತು ವರ್ಷದ ಹಿಂದೆ ಮದುವೆ ಆದರು. ಕಾಡಪ್ಪನಿಗೆ ಅಂಗವೈಫಲ್ಯ ಇದ್ದಿದ್ದರಿಂದ ಬೇಗ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಬಳಿ ಇದ್ದ ಒಂದು ತೋಟದಲ್ಲಿ ಕಾಡಪ್ಪ ಹಾಗೂ ರತ್ನವ್ವ ಕೆಲಸ ಮಾಡ್ತಾ ಇದ್ರು. ಹಾಗೆ ತೋಟದಲ್ಲೇ ಇರುವ ಮನೆಯೊಂದರಲ್ಲಿ ವಾಸ ಮಾಡ್ತಾ ಇದ್ರು. ತೋಟದ ಪಕ್ಕದಲ್ಲೇ ಇದ್ದ ನದಿಯಲ್ಲಿ ಹೆಚ್ಚು ನೀರು ಹರಿದ ಕಾರಣ ಕಾಡಪ್ಪ ಅಂದು ತನ್ನ ಯಜಮಾನನಿಗೆ ಇಲ್ಲಿ ಹೆಚ್ಚು ನೀರು ಹರಿಯುತ್ತಿದೆ, ನಾವು ಹಳ್ಳಿಗೆ ಹೋಗ್ತೀವಿ ಅಂತ ಕರೆ ಮಾಡ್ತಾನೆ. ಆದರೆ ಯಜಮಾನ ನೀರು ಕಡಿಮೆ ಆಗುತ್ತೆ, ನೀವು ಅಲ್ಲಿಯೇ ಇರಿ ಅಂತಾನೆ. ಸಂಜೆ ಆಗ್ತಾ ಇದ್ದ ಹಾಗೆ ಏಕಾಏಕಿ ನೀರು ಕಾಡಪ್ಪ ಹಾಗೂ ರತ್ನಪ್ಪ ರತ್ನಮ್ಮ ದಂಪತಿ ಇದ್ದಂತಹ ತೋಟಕ್ಕೆ ಹಾಗೂ ಮನೆಗೆ ನುಗ್ಗುತ್ತೆ. ಆಗ ವಿಧಿಯಿಲ್ಲದೆ ತೋಟದ ಮನೆಯ ಮೇಲೆ ಹೋಗಿ ಕುಳಿತುಕೊಳ್ತಾರೆ. ಕತ್ತಲಾಯಿತು, ಯಾರೂ ಸಹಾಯಕ್ಕೆ ಬರಲಿಲ್ಲ. ಆಗ ಏಕಾಏಕಿ ಮನೆಯ ಗೋಡೆ ಕುಸಿಯುತ್ತೆ. ನಂತರ ತಕ್ಷಣ ಉಪಾಯವೊಂದನ್ನು ಮಾಡಿದ ಕಾಡಪ್ಪ ಪಕ್ಕದಲ್ಲೇ ಇದ್ದ ಒಂದು ಮರಕ್ಕೆ ಪತ್ನಿಯನ್ನು ಹತ್ತಿಸಿ ನಂತರ ತಾವು ಹತ್ತಿದ್ರು. ನೀರಿನ ಪ್ರಮಾಣ ಏರ್ತಾನೆ ಇತ್ತು. ಕೆಳಗೆ ಜಾರಿದ್ರೆ ಸಾವು. ಇದಕ್ಕೆ ಒಂದು ಉಪಾಯ ಮಾಡಿದ ಕಾಡಪ್ಪ ತನ್ನ ಬಳಿ ಇದ್ದ ಒಂದು ಹಗ್ಗವನ್ನು ಪತ್ನಿಯ ಕೈಗೆ ಕೊಟ್ಟು ನಿನ್ನನ್ನು ನೀನು ಮರಕ್ಕೆ ಗಟ್ಟಿಯಾಗಿ ಕಟ್ಕೊ ಅಂತಾನೆ. ಅದರಂತೆ ಆಕೆ ತನ್ನನ್ನು ತಾನು ಮರಕ್ಕೆ ಗಟ್ಟಿಯಾಗಿ ಕಟ್ಕೊಳ್ತಾರೆ. ಹಾಗಾದರೆ ಕಾಡಪ್ಪ ಅವರ ಪರಿಸ್ಥಿತಿ ಏನು? ಅವರಿಗೆ ಕಾಲು ಬೇರೆ ಸರಿ ಇಲ್ಲ. ಇದಕ್ಕೆ ಇನ್ನೊಂದು ಉಪಾಯ ಮಾಡಿದ ಕಾಡಪ್ಪ ತಾನುಟ್ಟಿದ್ದ ಲೊಂಗಿಯೊಂದನ್ನು ಬಿಚ್ಚಿ ತಮ್ಮನ್ನು ತಾವು ಮರಕ್ಕೆ ಕಟ್ಕೊಳ್ತಾರೆ. ಈ ಉಪಾಯ ಅವರು ಕೈಕಾಲು ಜಾರಿ ನೀರಿಗೆ ಬೀಳದಂತೆ ತಡೆಯಲು ಸಹಕಾರಿಯಾಯಿತು. ಕೆಲವೇ ಕೆಲವು ಅಡಿಗಳಲ್ಲಿ ಹರಿಯುತ್ತಿರುವ ನೀರು, ಭೀಕರವಾಗಿ ಕೊರೆಯುತ್ತಿರುವ ಚಳಿ, ಆಹಾರವಿಲ್ಲ, ನೀರಿಲ್ಲ. ಈ ರೀತಿಯಾಗಿ ಒಬ್ಬರಿಗೊಬ್ಬರು ಧೈರ್ಯ ಹೇಳಿಕೊಂಡು ಕಾಡಪ್ಪ ಹಾಗೂ ರತ್ನಮ್ಮ ಆ ಸಮಯವನ್ನು ದೂಡ್ತಾ ಇದ್ರು. ಹಗಲಾಯಿತು, ಮತ್ತೆ ರಾತ್ರಿ ಆಯಿತು. ಹೀಗೆ ಎರಡು ಹಗಲುಗಳು ಎರಡು ರಾತ್ರಿಗಳು ಕಳೆದೇ ಹೋಯಿತು. ಆದರೆ ಯಾರು ಸಹಾಯಕ್ಕೆ ಬರಲೇ ಇಲ್ಲ. ಕೊನೆಗೆ ದೇವರ ದಯೆಯಿಂದ ಎನ್ ಆರ್ ಡಿ ಎಫ್ ತಂಡದ ಕಣ್ಣಿಗೆ ಈ ದಂಪತಿ ಬಿದ್ದರು. ಆದರೆ ಈ ದಂಪತಿಯನ್ನು ರಕ್ಷಿಸೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಕಾರಣ ಆ ಜಾಗ ಅಂತಹದ್ದು. ಆರಂಭದಲ್ಲಿ ಅವರನ್ನು ರಕ್ಷಿಸಲು ಎನ್ ಆರ್ ಡಿ ಎಫ್ ತಂಡ ವಿಫಲವಾಯಿತು. ಕೊನೆಗೆ ಸತತ ಪ್ರಯತ್ನದಿಂದ ಕಾಡಪ್ಪ ಮತ್ತು ರತ್ನಮ್ಮ ಅವರನ್ನು ರಕ್ಷಣೆ ಮಾಡಿದ್ರು. ಈ ದಂಪತಿ ಇದೀಗ ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ತಾ ಇದ್ದಾರೆ. ಇವರ ಧೈರ್ಯಕ್ಕೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು.